ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಚಕ್ಲಿ ಮತ್ತು ಹಾಗೆ ಕರ್ಜಿಕಾಯಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಚಕ್ಲಿ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಫುಲ್ ಡೀಟೇಲಾಗಿ ನಾನು ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಸೊ ಇದರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ನಾನು 3 ಕಪ್ಪು ಅಕ್ಕಿ ಹಿಟ್ಟಿಗೆ 1 ಕಪ್ಪು ಕಡಲೆ ಹಿಟ್ಟಿನ ಲೆಕ್ಕದಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅಂದರೆ ನಾನು ತೊಗೊಂಡಿರೋ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಉದ್ದಿನ ಬೇಳೆನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ ಮತ್ತು ಸ್ವಲ್ಪ ಎಳ್ಳನ್ನು ತೊಗೊಂಡಿದ್ದೀನಿ. ಇವಾಗ ಇದರೊಳಗಡೆ ಹಾಕಿ ಅಕ್ಕಿ ಹಿಟ್ಟೇನಿತ್ತು ಅದರಲ್ಲಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಇದರಲ್ಲಿ ನಾನು ಹೆಸರು ಬೇಳೆನ ಯೂಸ್ ಮಾಡ್ತಾಯಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ ಚಕ್ಲಿ ಮಾಡಿರೋ ರೆಸಿಪಿನಲ್ಲಿ ಹೆಸರು ಬೇಳೆ ಹಾಕಿ ವಿಡಿಯೋನ ಮಾಡಿದ್ದೆ. ಇವಾಗ ಹೆಸರು ಬೇಳೆ ಇಲ್ಲ, ಜಸ್ಟ್ ಉದ್ದಿನ ಬೇಳೆ ಏನಿದೆ ಅದನ್ನು ಹಾಗೆ ಫ್ರೈ ಮಾಡಿಬಿಟ್ಟು ಈ ರೀತಿಯಾಗಿ ಹುರಿದು ಇದು ಚೆನ್ನಾಗಿ ತಣ್ಣಗಾದಮೇಲೆ ಚೆನ್ನಾಗಿ ಇದನ್ನು ಮಿಕ್ಸಿನಲ್ಲಿ ಪುಡಿ ಮಾಡಿಕೊಂಡು ಇದಕ್ಕೆ ಹಾಕೋಬೇಕಾಗಿರುತ್ತೆ. ಅದಕ್ಕೂ ಮುಂಚೆ ಎಣ್ಣೆ, ತುಪ್ಪ ಅಥವಾ ಬೆಣ್ಣೆ ಯಾವುದನ್ನಾದರೂ ಆಗಲಿ ಚೆನ್ನಾಗಿ ಕಾಯಿಸಿ ಈ ರೀತಿ ಹಾಕಿದ ಮೇಲೆ ಈ ರೀತಿ ಬಬಲ್ಸ್ ಬರಬೇಕು. ಆ ರೀತಿಯಾಗಿ ಅಕ್ಕಿ ಹಿಟ್ಟೊಳಗಡೆ ಹಾಕ್ಬಿಡಿ ಚೆನ್ನಾಗಿ. ಒಂದು ಇವಾಗ ನಾವು ಮಾಮೂಲಿ ಟೀ ಕುಡಿತೀವಲ್ವ, ಆ ಒಂದು ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಹಾಕಿದ್ರೆ ಸಾಕು. ಸೊ ನಂದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಒಂದು 2-3 ಸ್ಪೂನ್ ಎಕ್ಸ್ಟ್ರಾ ಆದಷ್ಟು ಹಾಕಿದ್ದೀನಿ ಅಷ್ಟೇ. ಸೊ ಚೆನ್ನಾಗಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈ ಕಡೆ ನೋಡಿದರೆ ಉದ್ದಿನಬೇಳೆ ಏನು ಹುರಿದಿಟ್ಕೊಂಡಿದ್ದೆ ಅದನ್ನು ಫುಲ್ಲು ಮಿಕ್ಸಿನಲ್ಲಿ ಪುಡಿ ಮಾಡಿ ತೆಗ್ದಿದ್ದೀನಿ. ಹಾಗೆ ಸ್ವಲ್ಪ ಜರಡಿ ಇಟ್ಕೊಂಡ್ಬಿಟ್ಟು, ಯಾಕಾದರೂ ಗಟ್ಟಿ ಇತ್ತು ಅಂತಂದರೆ ಈ ರೀತಿಯಾಗಿ ದಪ್ಪ ದಪ್ಪಗಿದ್ದಿದ್ದನ್ನೆಲ್ಲ ನಾನು ಸಪ್ರೇಟ್ ಮಾಡಿದ್ದೀನಿ. ಸೊ ಇವಾಗ ಇದನ್ನು ಕೂಡ ನೀಟಾಗಿ ಮಿಕ್ಸಿ ಮಾಡ್ಕೊಂಡು ಬಿಡೋಣ. ಎಕ್ಸ್ಟ್ರಾ ಇದ್ದಿದ್ದನ್ನೆಲ್ಲ ನಾನು ತೆಗ್ದಿದ್ದೀನಿ. ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾವು ಚೆನ್ನಾಗಿ ಕುದೀತಾ ಇರುವಂಥ ನೀರನ್ನು ಹಾಕಬೇಕು. ಆಗ ಚಕ್ಲಿ ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ. ಸೊ ಕುದಿಯೋ ನೀರು ಹಾಕ್ತೇನೆ ತಣ್ಣೀರು ಹಾಕಿದ್ರೆ ಚಕ್ಲಿ ಕಟ್ಟಾಗ್ಬಿಡುತ್ತೆ. ಸೊ ಇವಾಗ ನಾನು ಕುದಿಯುವಂಥ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊತೀನಿ. ಸ್ವಲ್ಪ ಗಟ್ಟಿ ಅದಕ್ಕೆ ಇರಲಿ, ತೆಳುವಾಗಿ ಏನೂ ಬೇಡ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ಸೊ ಇದಿಷ್ಟೇ ಐಟಮ್ಸ್ನ ಹಾಕಿದ್ರೆ ಆರಾಮಾಗಿ ನಾವು ಮನೆಯಲ್ಲಿರುವಂತಹ ಚಕ್ಲಿ, ಅಕ್ಕಿ ಹಿಟ್ಟಲ್ಲೇ ಚಕ್ಲಿನ ಮಾಡ್ಕೋಬಹುದು. ಸೊ ಫೈನಲ್ ಹಾಕಿ ಇವಾಗ ಇದನ್ನು ನೀಟಾಗಿ ಕಲಸಿಟ್ಟಿದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಹೊತ್ತು ಆದಮೇಲೆ, ಒಂದು 5 ನಿಮಿಷ ಆದಮೇಲೆ ನಾವು ಚಕ್ಲಿ ಮಾಡೋದಕ್ಕೆ ಕೂತ್ಕೊಂಡ್ವಿ. ಒಂದು ಪೇಪರ್ ಮೇಲೆ ಈ ರೀತಿಯಾಗಿ ನಾವು ಫುಲ್ ಉದ್ದಕ್ಕೆ ಒತ್ಕೊಂಡ್ಬಿಟ್ಟು ಆಮೇಲೆ ಈ ರೀತಿ ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಸುತ್ಕೊಂಡ್ಬಿಡ್ತೀವಿ. ಸೊ ಏನಾದರೂ ಕಟ್ಟಾಯಿತು ಅಂತಂದರೆ ಹಾಗೆ ಎಣ್ಣೆನಲ್ಲಿ ಹಾಕೋಬೋದು. ಮತ್ತು ಇವಾಗ ನೋಡಿದ್ರೆ ಇದು ಚೆನ್ನಾಗಿ ಬರುತ್ತಲ್ವ. ಸೊ ಆರಾಮಾಗಿ ನಾವು ಬೇಗ ಬೇಗ ಚಕ್ಲಿ ಮಾಡ್ಬೋದು. ಅಂದರೆ ಉದ್ದಕ್ಕೆ ರೀತಿಯಾಗಿ ಒತ್ತಿ ನಮ್ಗೆ ಎಷ್ಟು ಬೇಕಷ್ಟು ಸುತ್ತನ್ನು ಸುತ್ತಕೊಂಡು ಚಕ್ಲಿನ ರೆಡಿ ಮಾಡಿ ಇಟ್ಕೋಬೋದು. ಇವಾಗ ಇದನ್ನೆಲ್ಲ ಒಂದು ತಟ್ಟೆನಲ್ಲಿ ಹಾಕಿ ಇಟ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಡೋದು ಅಷ್ಟೇ. ಈ ರೀತಿಯಾಗಿ ಬಬಲ್ಸ್ ಬರುತ್ತಲ್ವ, ಈ ಬಬಲ್ಸ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಆವಾಗ ನಾವು ಎತ್ಕೊಂಡ್ರೆ ಚಕ್ಲಿ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಸೊ ನೋಡ್ಬೋದು, ಇವಾಗ ಸ್ವಲ್ಪ ಹಿಟ್ಟು ಉಳಿದಿತ್ತು ಅಂತ ಕೋಡ್ಬಳೆ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಕರ್ಜಿಕಾಯಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಡೀಟೇಲ್ಡಾಗಿ ತೋರಿಸಿದ್ದೀನಿ, ನೋಡಬಹುದು. ಇದರಲ್ಲಿ ನಾನು ಎಕ್ಸ್ಟ್ರಾ ಅಂದರೆ ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. 2 ಕಪ್ಪು ಮೈದಕ್ಕೆ 1 ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇವಾಗ ಇದಕ್ಕೆ ತಣ್ಣೀರೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಅದಕ್ಕೆ ಇರಲಿ, ಚಪಾತಿ ಹಿಟ್ಟೇನು ಕಲಿಸ್ತೀವಿ ಗಟ್ಟಿಯಾಗಿ ಆ ಒಂದು ಅದಕ್ಕೆ ಇರಲಿ. ತೆಳುವಾಯಿತು ಅಂತಂದರೆ ಒತ್ತೋದಕ್ಕೆ ಕಷ್ಟ ಆಗುತ್ತೆ. ಸೊ ಇದರಲ್ಲಿ ಗಟ್ಟಿಯಾಗಿತ್ತು ಅಂತಂದರೆ ಹಿಟ್ಟು ಹಾಕ್ಕೊಂಡು ಒತ್ತೋದ್ರಿಂದ ಸೊ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡ್ತಾ ಇರ್ಬೋದು. ಇವಾಗ ನಾನು ಇದನ್ನು ಕೂಡ ಚೆನ್ನಾಗಿ ಕಲಸಿ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಒಂದು 10-15 ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಇದನ್ನು ಕಲಸಿಟ್ಬಿಟ್ಟು ನಾವು ಬೇರೆ ಏನಾದರೂ ಮಿಕ್ಸ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋಬೋದು. ಅದಕ್ಕೆ ಮುಂಚೆನೇ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾವು ಇದಕ್ಕೆ ಸ್ಟಫ್ ಏನಾಗ್ತೀವಿ ಅದನ್ನು ರೆಡಿ ಮಾಡ್ಕೊಳ್ಳೋಣ. 2 ಕಪ್ ಆಗುವಷ್ಟು ಸಕ್ಕರೆ, ಹಾಗೆ ಹುರಿದು ಪುಡಿ ಮಾಡಿರುವಂತಹ ಶೇಂಗಾ ಅಂದರೆ ಕಡಲೆ ಬೀಜ, ಹಾಗೆ ಕಡಲೆ ಮತ್ತು ಎಳ್ಳು, ಇದಿಷ್ಟನ್ನು ಕೂಡ ನಾನು ಕೊಬ್ಬರಿ ಒಳಗಡೆ ಹಾಕಿ ನೀಟಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀವು ಬೇಕು ಅಂತಂದರೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಬಹುದು. ಕೊಬ್ಬರಿ, ಕಡಲೆ ಬೀಜದ ಪುಡಿ, ಕಡಲೆ, ಸಕ್ಕರೆ ಮತ್ತು ಎಳ್ಳನ್ನು ಹಾಕಿದ್ದೀನಿ. ಇವಾಗ ಹಿಟ್ಟನ್ನು ಮತ್ತೊಂದು ಸಲ ನಾದ್ಕೊಂಡು ಈ ರೀತಿಯಾಗಿ ಪೂರಿ ಮಾಡ್ತೀವಲ್ವ ಆ ಒಂದು ಸೈಜಲ್ಲಿ ಇದನ್ನು ಚೆನ್ನಾಗಿ ಒತ್ಕೋಬೇಕು. ಅದಾದ ನಂತರ ನಾವು ಕರ್ಜಿಕಾಯಿ ಮಾಡುವಂತಹದ್ದೇನಿರುತ್ತೆ ಆ ಒಂದು ಒತ್ತಣಿಕೆ ಮೇಲೆ ಈ ರೀತಿಯಾಗಿ ಹಾಕ್ಕೊಂಡ್ರೆ ಆರಾಮಾಗಿ ನಾವು ಕರ್ಜಿಕಾಯಿನ ಮಾಡ್ಕೋಬಹುದು. ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಇಲ್ಲಾಂದರೆ ಕೂಡ ಬರುತ್ತೆ. ಹಿಟ್ಟನ್ನು ಹಾಕೋತಾ ಇರಬೇಕು ಅವಾಗವಾಗ. ಎಣ್ಣೆ ಹಚ್ಚಿದ್ರೆ ಒಂದು 2-3 ಮಾಡಬಹುದು. ಸೊ ಇವಾಗ ಇದಕ್ಕೆ ಎಷ್ಟು ಬೇಕು ಅಷ್ಟು ಚೆನ್ನಾಗಿ ಇದನ್ನು ಫಿಲ್ ಮಾಡಿಬಿಟ್ಟು ಪ್ರೆಸ್ ಮಾಡೋದು. ತುಂಬ ಜಾಸ್ತಿ ತುಂಬಿದ್ರೆ ಅದು ಒಡ್ಕೊಂಡು ಬಿಡುತ್ತೆ, ಸ್ವಲ್ಪ ಲೈಟಾಗಿ ಕಡಿಮೆನೇ ಇರಲಿ. ಸೊ ನೀಟಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿ, ಜಾಸ್ತಿ ಜಾಸ್ತಿ ತುಂಬೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಹಿಡ್ಸುತ್ತೆ ನನಗೇ ಬಿಟ್ಬಿಡಿ. ಸೊ ಇವಾಗ ಇದಾಯಿತು. ಚೆನ್ನಾಗಿ ಇದನ್ನು ಎತ್ತಿಟ್ಕೊಂಡ್ಬಿಡೋಣ. ಇದನ್ನು ಎಣ್ಣೆಯಲ್ಲಿ ಕರಿಯೋದು ಕೂಡ ತುಂಬಾ ಈಸಿ, ತುಂಬ ಹೊತ್ತು ಕರಿಬೇಕು ಅಂತ ಏನಿಲ್ಲ, ಚಕ್ಲಿ ಥರ. ಸೊ ಬೇಗನೆ ಆಗಿಬಿಡುತ್ತೆ. ಇದನ್ನು ಏನು 1 ನಿಮಿಷದೊಳಗಡೆ ಇದನ್ನು ಒಂದನ್ನು ಬೇಯಿಸ್ಬಿಡ್ಬೋದು. ಅಬ್ಬಬ್ಬ ಅಂದರೆ 2 ನಿಮಿಷ ಲೋ ಫ್ಲೇಮಲ್ಲಿ ಇತ್ತು ಅಂತಂದರೆ. ಸೊ ಹೀಗೆ ಇದಕ್ಕಿವಾಗ ನನ್ನ ತಂಗಿ ಎಣ್ಣೆ ಹಚ್ಚಿ ಮಾಡ್ತಾಯಿದ್ದಾಳೆ. ಸೊ ಫೈನಲಾಗಿ ನಾವು ಕರ್ಜಿಕಾಯಿ ಕೂಡ ಮಾಡಿ ಆಯಿತು. ಈ ಒಂದೇ ವಿಡಿಯೋದಲ್ಲಿ 2 ರೆಸಿಪಿನ ತೋರಿಸಿದ್ದೀನಿ, ಯಾಕಂದರೆ ಲಾಸ್ಟ್ ವಿಡಿಯೋದಲ್ಲಿ ಡೀಟೇಲ್ಡಾಗಿ ಹೇಳಿದ್ದೀನಿ, ಸ್ವಲ್ಪ ಡಿಫ್ರೆನ್ಸ್. ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.